ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ನಾನಿವತ್ತು ವಿ ಗಾರ್ಡು ನಾವಿಲ್ಲಿ indaction stove ತೊಗೊಂಡು ಬಂದಿದ್ವಿ, ಅದ್ರ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ನನಗೆ ಏನು ಅನ್ನಿಸ್ತು, ನಾನು ಯೂಸ್ ಮಾಡಿದ ಮೇಲೆ ನಿಮಗೆ ಹೇಳ್ತಾ ಇರೋದು. ವೀಡಿಯೋಗೋಸ್ಕರ ನಾನು ಹೇಗೆ ಬೇಕು ಆ ಥರ ಹೇಳ್ತಾ ಇಲ್ಲ. ನನಗೆ ಎಷ್ಟು ಇಷ್ಟ ಆಯಿತು, ಮುಂಚೆ ಇದ್ದಿದ್ದಕ್ಕಿಂತ ಈ ಸ್ಟವ್ ಇಷ್ಟ ಆಯಿತಾ ಅಥವಾ ಮುಂಚೆ ಇದ್ದಂತಹ ಇಂಡಕ್ಷನ್ ಸ್ಟೌವೇ ಇಷ್ಟ ಆಯಿತಾ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಓಪನ್ ಮಾಡಿದಾಗ ಈ ಥರ ಇರುತ್ತೆ. 1 ವರ್ಷ ಗ್ಯಾರಂಟಿ ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ನಾವು ಪೇ ಮಾಡಿರುವಂತಹ ಅಮೌಂಟು 3700. ನನ್ನ ಬರ್ತಡೇ ಗಿಫ್ಟ್ ಬಂದಿದೆ ಅಂತ ನಾನು ತೋರಿಸಿದಾಗ ಅಮೌಂಟ್ ಎಷ್ಟು ಅಂತ ಕೇಳಿದ್ರಿ. ಇದ್ರ ಬೆಲೆ 3700. ವರ್ತ್ ಅಂತ ನನಗೆ ಇವಾಗ ಅನ್ನಿಸ್ತು. ನಾನು ಸ್ವಲ್ಪ ದಿನ ಇದನ್ನು ಯೂಸ್ ಮಾಡಿ ಯಾವ ಥರ ಬೆನಿಫಿಟ್ಸ್ ಇದೆ, ಹಾಗೆ ಅದರ ಲಿಮಿಟೇಷನ್ ಎಷ್ಟಿದೆ ಅಂತ ನಾನು ತಿಳ್ಕೊಂಡು ನಿಮಗೆ ಇವಾಗ ವೀಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಯಾರಾದ್ರೂ ತೊಗೊಳೋರಿದ್ದರೆ, ಇವಾಗ ನೆಕ್ಸ್ಟು indaction stove ತೊಗೊಳ್ಬೇಕು ಅಂತ ಇದ್ದರೆ ಇದನ್ನು ನಾನು ತೊಗೊಳ್ಬಹುದು ಅಂತ ಹೇಳ್ತೀನಿ. ನಾನು ಇದಕ್ಕೆ ಒಂದು 10ಗೆ ಒಂದು 9 ಕೊಡ್ತೀನಿ. ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಇವಾಗಂತೂ ಎಲ್ಲರ ಮನೇಲೂ indaction stove ಇದ್ದೇ ಇರುತ್ತೆ. ಇವಾಗ ಗ್ಯಾಸ್ ಏನಾದ್ರೂ ಖಾಲಿ ಆದಾಗ ಇದಕ್ಕೆ ಯೂಸ್ ಮಾಡಬಹುದು. ಜೊತೆಗೆ ಗ್ಯಾಸ್ಗಿಂತನೂ ತುಂಬ ಬೇಗನೆ ಅಡುಗೆ ಆಗುತ್ತೆ, ಗ್ಯಾಸ್ ಕೂಡ ಸೇವ್ ಆಗುತ್ತೆ. ಹಾಗೆ ಇದು ತುಂಬಾ ಯೂಸ್ಫುಲ್ ಅಂತ ನನಗನ್ಸುತ್ತೆ. ಎಲ್ಲರ ಮನೇಲೂ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ. ನಾನು 5 ವರ್ಷದಿಂದ ಬೇರೆ ಸ್ಟೌವನ್ನು ಯೂಸ್ ಮಾಡ್ತಾ ಇದ್ದೆ, indaction ಸ್ಟೌವನ್ನು. ಅದನ್ನು ಕೂಡ ತೋರಿಸ್ತೀನಿ. ನಾನು ಮುಂಚೆ ಒಂದು ಕರೆಂಟ್ ಸ್ಟೌವನ್ನು ತರಿಸಿದ್ದೆ, indaction ಸ್ಟೌವನ್ನು ತರಿಸಿದ್ದೆ. ಅದರಲ್ಲಿ ಹೇಗೆ ಅಂತಂದರೆ ಸ್ಟೀಲ್ ಪಾತ್ರೆಗಳನ್ನು ಮಾತ್ರ ಇಡಬಹುದಿತ್ತು. ಅದೇಗೆ ಅಂತಂದರೆ ಬೇರೆ ಪಾತ್ರೆ ಯಾವುದನ್ನು ಕೂಡ ಇಡೋದಕ್ಕಾಗ್ತಾ ಇರೋದಿಲ್ಲ. ಹಾಗೆ ಸಾಂಬಾರು ಏನಾದ್ರೂ ಗಟ್ಟಿ ಅಥವಾ ಪಲ್ಯ ಗಟ್ಟಿಗಿದ್ರೆ ತಳ ಹಿಡಿಯುತ್ತೆ. ಅಂದರೆ ಬೇರೆ ಕುಕ್ಕರಲ್ಲೆಲ್ಲ ಮಾಡ್ತೀವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ನಾನು 5.5 ವರ್ಷ ಆ ಸ್ಟೌವನ್ನು ಯೂಸ್ ಮಾಡಿದ್ದೀನಿ. ತುಂಬ ಅಂತಂದರೆ ತುಂಬಾ ಬಾಳಿಕೆ ಬಂತು. ಯಾವ ಸ್ಟವ್ ಅಂತೆಲ್ಲ ಅದನ್ನು ಅದ್ರ ಬಗ್ಗೆ ಡೀಟೇಲ್ಸ್ ಕೂಡ ಕೊಡ್ತೀನಿ. ಇದ್ರ ಮೇಲೆ ಒಂಥರ ಸ್ಟ್ಯಾಂಡ್ ಥರ ಕೊಟ್ಟಿದ್ದಾರೆ, ಅದ್ರ ಮೇಲೆ ಏನಾದ್ರೂ ಸುಡಬಹುದು, ಹಪ್ಪಳ ಸುಡಬಹುದಂತೆ. ಸುಟ್ಟ ಮೇಲೆ ಮುಂದೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಹಾಗೆ ಜೋಳ ಕೂಡ ಸುಡಬಹುದು. ನಾವು ಜೋಳ ಸುಟ್ಟಿದ್ವಿ, ತುಂಬ ಚೆನ್ನಾಗಿ ಬೆಂದಿತ್ತು.
ಇದು ಆನ್ ಮಾಡೋದು ಕೂಡ ತುಂಬಾ ಈಸಿ. ಇದು ಸ್ಕ್ರೀನ್ ಟಚ್ ಆಗಿರುತ್ತೆ. ಇಲ್ಲಿ ಆನು ಆಫು ಬಟನ್ ಇದೆಯಲ್ಲ, ಒಂದ್ಸಲ ಅದ್ಮಿ ಮತ್ತು ಈ ಮೆನು ಅದ್ಮಿದ್ರೆ ಆನ್ ಆಗುತ್ತೆ.
ಆನ್ ಮಾಡಿದ ಮೇಲೆ ಈ ಥರ ಸೌಂಡ್ ಬರುತ್ತೆ. ನಾನು ಅದನ್ನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಯಾಕೆಂದರೆ ಆ ಸೌಂಡೇ ಜಾಸ್ತಿ ಇರುತ್ತೆ, ನನ್ನ ವಾಯ್ಸ್ ಕರೆಕ್ಟಾಗಿ ಕೇಳಿಸೋದಿಲ್ಲ ಅಂತ. ಆನ್ ಮಾಡಿದಾಗ 1400 ತೋರಿಸ್ತಾ ಇರುತ್ತೆ. ಅಂದರೆ ಈಟು ನಾವು ಎಷ್ಟು ಬೇಕು ಅಷ್ಟನ್ನೇ ಇಟ್ಕೊಳ್ಬಹುದು. ಇವಾಗ ನಾನು 2000ದವರೆಗೂ ರೈಸ್ ಮಾಡಿದ್ದೀನಿ. ಅದು 2000ನೇ ಮ್ಯಾಕ್ಸಿಮಮ್ ಇರೋದು, ಅಷ್ಟರಲ್ಲೇ ಇಟ್ಕೊಳ್ಬೇಕಾಗುತ್ತೆ. ಈ ಥರ ಕೆಂಪುಗೆ ಲೈಟ್ ಬರುತ್ತೆ. ಆ ಸ್ಟೌವಲ್ಲಿ ಆ ಥರ ಲೈಟ್ಸ್ ಏನೂ ಬರ್ತಾ ಇರಲಿಲ್ಲ, ಇದರಲ್ಲಿ ಬರುತ್ತೆ. ನೋಡ್ಬೋದು, ನಾವು ಕಡಿಮೆ ಮಾಡ್ತಾ ಮಾಡ್ತಾ ಹೋದಂಗೆ ಅಲ್ಲಿ ಕೆಂಪು ಲೈಟ್ ಇದೆಯಲ್ಲ, ಅಂದರೆ ಕಾವಿದೆಯಲ್ಲ, ಅದು ಕಡಿಮೆ ಆಗ್ತಾ ಹೋಗುತ್ತೆ. 200ಕ್ಕೆ ಸ್ವಲ್ಪನೂ ಕೂಡ ಲೈಟ್ ಏನು ಕಾಣೋದಿಲ್ಲ, ಅಷ್ಟು ಕಡಿಮೆ ಆಗುತ್ತೆ. ಇದು ತುಂಬ ಲೋ ಅಂದರೆ 200ವರೆಗೂ ಇಡಬಹುದು. ಹೈ ಅಂತಂದರೆ 2000ದವರೆಗೂ ಇಡ್ಬೋದು. ನೋಡಿ, ಇವಾಗ 2000ಕ್ಕೆ ಮತ್ತೆ ಜಾಸ್ತಿ ಮಾಡಿದ್ದೀನಿ. ಇಷ್ಟು ಕಾವು ಬರ್ತಾ ಇರುತ್ತೆ. ಹೇಗೆ ಅಂತ ಅಂದರೆ ನಾವು ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅದ್ರ ಕಾವು ನಮಗೆ ಹೊಡೆಯುತ್ತೆ, ಅಷ್ಟು ಕಾವು ಬರ್ತಾ ಇರುತ್ತೆ. ಅದರಿಂದ ಅಡುಗೆ ಕೂಡ ತುಂಬ ಅಂದರೆ ತುಂಬಾ ಬೇಗ ಆಗುತ್ತೆ. ಯಾವ ಪಾತ್ರೆ ಬೇಕಾದ್ರೂ ನೀವು ಇಟ್ಟು ಅಡುಗೆಯನ್ನು ಮಾಡ್ಬೋದು. ಮುಂದೆ ತೋರಿಸ್ತೀನಿ ನಾನು ಏನೇನು ಅಡುಗೆಯನ್ನು ಮಾಡಿದ್ದೀನಿ ಅಂತ. ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ, ಎಲ್ಲದನ್ನು ತೋರಿಸೋದಕ್ಕಾಗೋದಿಲ್ಲ.
ಇದು ನಾನು ಆನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ, ವಿಡಿಯೋಗೋಸ್ಕರ ಯಾವುದನ್ನು ಹೇಳ್ತಾ ಇಲ್ಲ. ಇದು ಯಾವುದೇ ಪ್ರಮೋಷನ್ ವೀಡಿಯೋನೂ ಅಲ್ಲ. ನಾನು ತಂದು ಯೂಸ್ ಮಾಡ್ತಾ ಇದ್ದೀನಿ, ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗಬಹುದು ಮುಂದೆ ಯಾರಾದರೂ ತರಬೇಕು ಅಂತಿದ್ರೆ.
ಈ indaction stove use ಮಾಡ್ತಾ ಇದ್ದೆ. ನನ್ನ ವೀವರ್ಸ್ಗೆ ಗೊತ್ತಿರುತ್ತೆ, ತುಂಬ ಸಲ ನಾನು ತುಂಬ ಅಡುಗೆಗಳನ್ನು ಇದನ್ನು ಮಾಡಿದ್ದೀನಿ. ನಾವಿದು ಫಸ್ಟು ಪ್ರೆಸ್ಟೀಜ್ ತೊಗೊಂಡು ಬಂದಿದ್ವಿ. 5.5 ವರ್ಷ ಆಗಿದೆ ಇದನ್ನು ತೊಗೊಂಡು ಬಂದು. ಈಗ ಒಂದು 2 ತಿಂಗಳಿಂದ ಕೆಟ್ಟೋಗಿದೆ. ಹಾಗಾಗಿ ಇದು ನಾವು ಹೊಸ ತೊಗೊಂಡು ಬಂದಿದ್ದು. ಇದರಲ್ಲಿ ಏನು ಏನು ಅಂತ ಅಂದರೆ, ಇಲ್ಲಿ ಆನು ಆಫು ಬಟನ್ ಇರೋದು ಎಲ್ಲರಿಗೂ ಗೊತ್ತಿರುತ್ತೆ, ಇವಾಗಂತೂ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಇದ್ರದ್ದು ಒಂದೇನು ಅಂತಂದರೆ ಲಿಮಿಟೇಷನ್, ಅದಕ್ಕೆ ಸ್ಟೀಲ್ ಪಾತ್ರೆ ಅಥವಾ indaction stove ಮೇಲೆ ಬಳಸ್ತಾರಲ್ಲ ಕುಕ್ಕರ್ ಅಂಥವು ಮಾತ್ರ ಬಳಸಬಹುದಿತ್ತು, ಬೇರೆ ಯಾವುದನ್ನು ಕೂಡ ಬಳಸೋ ಥರ ಇರಲಿಲ್ಲ. ಹಾಗೆ ಇನ್ನೊಂದೇನು ಅಂತಂದರೆ, ಇಲ್ಲಿ ನಾವು ಬಟನ್ ಆನ್ ಮಾಡಿದಾಗ್ಲೂ ಕೂಡ ಇಲ್ಲಿ ನಾವು ಕೈ ಇಟ್ರೂ ಸುಡ್ತಾ ಇರಲಿಲ್ಲ. ಆಮೇಲೆ ಹೇಗೆ ಅಂತ ಅಂದರೆ, ತುಂಬ ಅಡುಗೆ ಮಾಡಿ ನಂತರ ಇದನ್ನು ಸ್ವಲ್ಪ ಟಚ್ ಮಾಡಿದರೆ ಬಿಸಿ ಆಗಿರೋದು ಈ ಜಾಗ ಇಷ್ಟು ಮಾತ್ರ ಬಿಸಿ ಆಗಿರೋದು. ಹಾಗೆ ಇದ್ರ ಮೇಲೆ ಪೇಪರ್ ಆಗಲಿ ಅಥವಾ ಏನೇ ಇಟ್ಟರೂ ಕೂಡ ಕೈ ಸುಡ್ತಾ ಇರಲಿಲ್ಲ. ಅಂದರೆ ತುಂಬ ಸುಡೋದು, ಬೊಬ್ಬೆ ಬರೋದು ಆ ಥರ ಏನೂ ಆಗ್ತಾಯಿರಲಿಲ್ಲ. ಪೇಪರ್ ಸ್ವಲ್ಪನೂ ಕೂಡ ಸುಡ್ತಾ ಇರಲಿಲ್ಲ, ಏನೂ ಕೂಡ ಆಗ್ತಾ ಇರಲಿಲ್ಲ. ಇದು ಸ್ವಲ್ಪ ಸೇಫ್ ಇರುತ್ತೆ, ಮಕ್ಕಳಿದ್ದು ಕೆಳಗಿಡ್ತೀವಿ ಅಂತಂದರೆ ಇದು ಸ್ವಲ್ಪ ಸೇಫ್ ಆಗಿರುತ್ತೆ. ಇದು 1200ವರೆಗೂ ಜಾಸ್ತಿ ಮಾಡಬಹುದಿತ್ತು, 1400 ಜಾಸ್ತಿ ಮಾಡ್ಬೋದಿತ್ತು, 200ವರೆಗೂ ಕಡಿಮೆ ಮಾಡ್ಬೋದಿತ್ತು ಈ indaction stove ಲ್ಲಿ. ಇದು ಹೊಸದು ಇವಾಗ ತೊಗೊಂಡು ಬಂದಿರೋದು. ಫಸ್ಟು ತೊಗೊಂಡು ಬಂದಾಗ ಒಂದು 2 ದಿನ ನಿಜ ಹೇಳ್ತೀನಿ ಇಷ್ಟ ಆಗಿರಲಿಲ್ಲ, ಯಾಕಾದರೂ ತೊಗೊಂಡು ಬಂದೋ ಅಂತ ಅನ್ನಿಸ್ಬಿಟ್ಟಿತ್ತು. ಇದಕ್ಕೆ ಒಂದು 2000 ಅಂತ ಅನಿಸುತ್ತೆ ಆವಾಗ. ಇವಾಗ ಇದಕ್ಕೆ 3700, 3700 ರೂಪಾಯಿ ಕೊಟ್ಟಿರೋದು. ಹಾಗೆ ಇದು ಹೇಗೆ ಅಂತ ಅಂದರೆ, ಇಷ್ಟು ಜಾಗ ಇದೆಯಲ್ಲ, ಇದು ಅಡುಗೆ ಮಾಡಿದ ಮೇಲೆ ಒಂದು ಕಾಲು ಗಂಟೆ ಆದ್ರೂ ಮುಟ್ಟೋ ಥರ ಇಲ್ಲ, ಫುಲ್ ಸುಡ್ತಾ ಇರುತ್ತೆ. ಇಲ್ಲಿ ಮುಟ್ಟಿದರೆ ಫುಲ್ ಕೈಯೆಲ್ಲ ಬೊಬ್ಬೆ ಬರುತ್ತೆ, ಆ ಥರ ಸುಟ್ಟೋಗುತ್ತೆ ಕೈ. ಹಾಗೆ ಪೇಪರ್ ಏನೇ ಹಾಕಿದ್ರೂ ಕೂಡ ಒತ್ಕೊಳ್ಳುತ್ತೆ, ಅಂದರೆ ಸುಡುತ್ತೆ ಇಲ್ಲಿ ಪೇಪರು. ಇದು 2000ದವರೆಗೂ ಜಾಸ್ತಿ ಮಾಡಬಹುದು, 200ವರೆಗೂ ಕಡಿಮೆ ಮಾಡ್ಬೋದು. ಟೈಮರ್ ಇದೆ, ಎಲ್ಲದೂ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ಪಾತ್ರೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಸ್ಟೀಲ್ ಆಗಿರ್ಬೋದು, ಅಲ್ಯೂಮಿನಿಯಂ ಆಗಿರ್ಬೋದು, ಮಡಿಕೆ ಆಗಿರ್ಬೋದು, ಎಲ್ಲ ಥರದೂ ಕೂಡ ಇದರಲ್ಲಿ ಯೂಸ್ ಮಾಡ್ಬೋದು. ಅದು ಇದರಲ್ಲಿ ಬೆಸ್ಟ್ ಅಂತ ಅನಿಸುತ್ತೆ. ನನಗೊಂದು ಇಷ್ಟ ಆಗಲಿಲ್ಲ ಅಂತಂದರೆ, ಅಡುಗೆ ಮಾಡಿ ತೆಗೆದ ಮೇಲೂ ಕೂಡ ಒಂದು ಕಾಲು ಗಂಟೆ ಆದ್ರೂ ತುಂಬ ಸುಡ್ತಾ ಇರುತ್ತೆ ಈ ಜಾಗ, ಮುಟ್ಟೋ ಥರ ಇಲ್ಲ. ಅಂದರೆ ಪಕ್ಕಕ್ಕೆ ಹೋದ್ರೂ ನಮಗೆ ಕಾವು ಗೊತ್ತಾಗ್ತಾ ಇರುತ್ತೆ, ಅಷ್ಟು ಇದರಲ್ಲಿ ಸುಡ್ತಾ ಇರುತ್ತೆ. ಇದರಲ್ಲಿ ಜೋಳ ಸುಡ್ಬೋದು, ಹಪ್ಪಳ ಸುಡ್ಬೋದು, ಎಲ್ಲದನ್ನು ಕೂಡ ಮುಂದೆ ತೋರಿಸ್ತೀನಿ. ಹಾಗೆ ನಾವೇನಾದ್ರೂ ಪಾತ್ರೆ ಇಟ್ಟು ಒಂದು ವಿಷಲ್ ಕೂಗ್ಸಿದ್ರೆ, ಆಫ್ ಮಾಡಿದರೆ ಅದು ಎಷ್ಟು ಕಾವಿರುತ್ತೆ ಅಂತ ಅಂದರೆ ಇನ್ನೊಂದು ವಿಷಲ್ ತಾನಾಗೇ ಕೂಗುತ್ತೆ. ಅಂದರೆ ಅಷ್ಟು ಈ ಜಾಗದಲ್ಲಿ, ಇಷ್ಟು ಜಾಗದಲ್ಲಿ ಅಷ್ಟು ಕಾವಿರುತ್ತೆ, ಅಷ್ಟು ಸುಡ್ತಾ ಇರುತ್ತೆ. ಮಕ್ಕಳೇನಾದ್ರೂ ಇದ್ದಾರೆ ಅಂತ ಅಂದರೆ ತುಂಬ ಕೇರ್ಫುಲ್ಲಾಗಿ ಇದನ್ನು ಕೆಳಗಿಟ್ಕೊಂಡು ಯೂಸ್ ಮಾಡಬೇಕಾಗುತ್ತೆ, ಅಂದರೆ ಮಕ್ಕಳ ಕೈಗೆ ಸಿಗಬಾರ್ದು.
ನಿಮಗೆ ಅಡುಗೆ ಮಾಡಿ ತೋರಿಸೋದಾದರೆ ನಾನು ಇದನ್ನು ಕೆಲವು ದಿನ ಅಡುಗೆ ಮಾಡಿ ನನಗೆ ಯಾವ ಥರ ಅನ್ನಿಸ್ತು ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಫಸ್ಟು ಸಾಂಬಾರು ಮಾಡಿದೆ, ಅದ್ರ ಮೇಲೆ ಅಂದರೆ ಯಾವ ಕುಕ್ಕರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಸ್ಟೀಲ್ ಪಾತ್ರೆನೇ ಬಳಸೋದು ಆದಷ್ಟು ಒಳ್ಳೆಯದು, ಅಲ್ಯೂಮಿನಿಯಂ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇವಾಗ ಅದರಲ್ಲಿ ನಾನು ಸಾಂಬಾರು ಮಾಡಿದೆ, ಬೆಲ್ಲದ ಪಾಕ ತೆಗೆದೆ, ಯಾವ ಥರ ಬರುತ್ತೆ ಅಂತ ತೋರಿಸಿದ್ದೀನಿ. ಇವಾಗ ರಾಗಿ ಗಿಣ್ಣು ಕೂಡ ಅದರಲ್ಲೇ ಮಾಡಿದೆ. ಇವಾಗ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ ಇದ್ರ ಮೇಲೇ. ಎಲ್ಲದೂ ಕೂಡ ತುಂಬ ಅಂದರೆ ತುಂಬಾ ಬೇಗ ಆಗುತ್ತೆ. ಅಂದರೆ ನಾವು ಇವಾಗ 1400, 600, 1800, 2000 ಈ ಥರ ಎಲ್ಲ ಇಟ್ಕೊಂಡು ಅಂತ ಅಂದರೆ ತುಂಬಾ ಬೇಗ ಆಗಿಬಿಡುತ್ತೆ. ನಮಗೆ ಎಷ್ಟು ಬೇಕು ಕಡಿಮೆ ಅಷ್ಟು ಕೂಡ ಮಾಡ್ಬೋದು. ಹಪ್ಳ ಸುಡಬಹುದು ಅಂತ ಹೇಳಿದರು, ಹಾಗಾಗಿ ಯಾವ ಥರ ಬರುತ್ತೆ ಅಂತ ಸುಟ್ಟೆ. ನಂಗೆ ನಿಜವಾಗ್ಲೂ ನಂಬೋದಕ್ಕಾಗಲಿಲ್ಲ ಇಷ್ಟು ನೀಟಾಗಿ ಸುಡಬಹುದಾ ಅಂತ. ನಾವು ಕೆಂಡದಲ್ಲೆಲ್ಲ ಯಾವ ಥರ ಹಪ್ಳ ಸುಡ್ತೀವಿ ಅದೇ ಥರ ಇಲ್ಲೂ ಕೂಡ ಸುಡಬಹುದು. ಸ್ವಲ್ಪನೂ ಒತ್ತೋದಾಗಲಿ ಹಾಳಾಗೋದಾಗಲಿ ಏನೂ ಕೂಡ ಆಗೋದಿಲ್ಲ. ಹಾಗೆ ನಾನಿಲ್ಲಿ ದೋಸೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆ ಕೂಡ ತುಂಬ ಅಂದರೆ ತುಂಬಾ ಬೇಗ ಬರುತ್ತೆ. ಅಂದರೆ ಬೇಗ ದೋಸೆಗಳು ಕೂಡ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ, ತುಂಬ ರೋಸ್ಟಾಗಿ ಬೇಯುತ್ತೆ. ತುಂಬಾ ಇಷ್ಟ ಆಯಿತು. ದೋಸೆನೂ ಕೂಡ ತುಂಬ ಪಟಾಪಟ್ ಅಂತ ಆಗುತ್ತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಗ್ಯಾಸಿನ ಅವಶ್ಯಕತೆಯೇ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ಫಾಸ್ಟಾಗಿ ಕೂಡ ಅಡುಗೆ ಆಗುತ್ತೆ, ಅಷ್ಟು ತುಂಬ ಚೆನ್ನಾಗಿದೆ ಇದರಲ್ಲಿ. ನನಗಿಷ್ಟ ಆಯಿತು. ಒಂದು 10ಗೆ 9 ಕೊಡ್ತೀನಿ. ಯಾರಾದ್ರೂ ತೊಗೊಳ್ಬೇಕು ಅಂತ ಇದ್ದರೆ ಇದನ್ನು ತೊಗೊಳ್ಬೋದು. ಯಾವ ಪಾತ್ರೆ ಬೇಕಾದ್ರೂ ಇಟ್ಟು ಅಡುಗೆ ಮಾಡ್ಬೋದಲ್ವ, ಹಾಗಾಗಿ ಸ್ಟೀಲ್ ಪಾತ್ರೆನೇ ಇಡಬೇಕು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದಾದರೆ ಯಾವ ಪಾತ್ರೆ ಬೇಕಾದ್ರೂ ಇಟ್ಟು ಮಾಡ್ಬೋದು. ನಮಗೆ ಎಷ್ಟು ಬೇಕಷ್ಟು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು. ಬೇಗ ಬೇಕಾದ್ರೂ ಆಗುತ್ತೆ. ಕಾವು ಸಿಕ್ಕಾಪಟ್ಟೆ ಇದೆ. ನೀವು ಹಪ್ಪಳ ಸುಡ್ಬೋದು, ತೋರಿಸಿದ್ನಲ್ಲ, ಹಾಗೆ ಜೋಳ ಸುಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆದರೆ ಸ್ವಲ್ಪ ಬಿಸಿ ಇರೋದ್ರಿಂದ ಅಡುಗೆ ಆದಮೇಲೆ ಕೇರ್ಫುಲ್ಲಾಗಿ ಅದನ್ನು ದೂರ ಎತ್ತಿಡಬೇಕಾಗುತ್ತೆ, ಅಥವಾ ಮಕ್ಕಳ ಕೈಯಲ್ಲಿ ಸಿಗದೇ ಇರೋ ರೀತಿಯಾಗಿ ನೋಡ್ಕೊಳ್ಬೇಕಾಗುತ್ತೆ. ನಾನು ಆನೆಸ್ಟು ರಿವ್ಯೂ ಕೊಟ್ಟಿದ್ದೀನಿ, ನನಗಂತೂ ಇಷ್ಟ ಆಯಿತು. ಯಾರಾದರೂ ನೆಕ್ಸ್ಟು ತೊಗೊಳ್ತೀನಿ ಅಂತ ಅಂದರೆ ಇದನ್ನು 100% ತೊಗೊಳ್ಬಹುದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆಲ್ಲ ಪಾತ್ರೆನೂ ಇಡೋ ಅವಶ್ಯಕತೆ ಇಲ್ಲ. ನನಗೆ ಸ್ವಲ್ಪ ಕುಕ್ಕರಲ್ಲಿ ಕೂಗಿಸ್ಕೊಳ್ತೀನಿ, ಕಾಫಿ ಟೀ ಹಾಲು ಅಷ್ಟೇ ಮಾಡ್ಕೊಳ್ಳೋದು ಅಂತ ಅಂದರೆ ಇವಾಗ ಹಿಂದೆ ತೋರಿಸಿದ್ನಲ್ಲ ಆ ಸ್ಟವನ್ನು ಮಾತ್ರ ಯೂಸ್ ಮಾಡಬಹುದು. ಇಲ್ಲ ನಾನು ಎಲ್ಲ ಪಾತ್ರೆನೂ ಇಟ್ಟು ಅಡುಗೆ ಮಾಡ್ತೀನಿ ಅಂತಂದರೆ ಈ ಸ್ಟವನ್ನು, ಈ ವಿ ಗಾರ್ಡ್ ತೋರಿಸ್ತಾ ಇದ್ದೀನಲ್ಲ, ಈ indaction stove ನ್ನು ಯೂಸ್ ಮಾಡಬಹುದು. ಇದೊಂಥರ ಮ್ಯಾಜಿಕಲ್ ಸ್ಟವ್ ಅಂತಲೇ ಹೇಳ್ಬೋದು. ಯಾವ ಪಾತ್ರೆ ಇಟ್ಟು ಬೇಕಾದರೂ ನಾವು ಅಡುಗೆ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಅಡುಗೆ ಬೇಗ ಕೂಡ ಆಗುತ್ತೆ, ಗ್ಯಾಸಿನ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.